ನಮಸ್ಕಾರ ವೀಕ್ಷಕರೇ. ಹಲವು ದಿನಗಳಿಂದ ಸ್ವಲ್ಪ ತಣ್ಣಗಿದ್ದ ಬಾಂಗ್ಲಾದೇಶ ಈಗ ಮತ್ತೆ ತಲಹರಟೆ ಶುರು ಮಾಡಿ ಭಾರತದ ಕೆಂಗಣ್ಣಿಗೆ ಗುರಿಯಾಗಿದೆ. ದಿಕ್ಕು ದೆಸೆ ಇಲ್ಲದ ದೇಶದಲ್ಲಿ ಮಾಧ್ಯಮದ ಮುಂದೆ ಬಂದು ಯಾರೋ ಒಬ್ಬ ನೀಚ ಬಾಯಿಗೆ ಬಂದಿದ್ದನ್ನ ಹೇಳಿದ್ದಾನೆ. ಅದನ್ನೆಲ್ಲ ಅವರ ಕೈಯಲ್ಲಿ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋದು ವಾಸ್ತವ. ಆದ್ರೆ ಹೇಳಿರೋ ವ್ಯಕ್ತಿಗಿಂತ ಹೆಚ್ಚಾಗಿ ಹೇಳಿರೋ ಮಾತು ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರೋದು. ಈಶಾನ್ಯ ಭಾರತವನ್ನ ಬೇರ್ಪಡಿಸೋ ಬಗ್ಗೆ ಯಾವನೋ ಒಬ್ಬ ಮಾತಾಡ್ತಾನೆ ಅಂದ್ರೆ ಆ ಮಾತು ಸುಮ್ಮನೆ ಬಂದಿರಲ್ಲ, ಇದರ ಹಿಂದೆ ದೊಡ್ಡ ಷಡ್ಯಂತ್ರ ಇರುತ್ತೆ ಅನ್ನೋದನ್ನ ಬಹುಬೇಗ ಅಂದಾಜಿಸಬಹುದು. ಈ ಹೇಳಿಕೆ ಬಂದ ಬೆನ್ನಲ್ಲೇ ಭಾರತ ಸರ್ಕಾರ ಮಹತ್ವದ ನಿರ್ಧಾರವನ್ನ ಕೈಗೊಂಡಿದೆ. ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾ ಆ ತಲೆಹರಟೆಗೆ ಸರಿಯಾದ ಉತ್ತರವನ್ನ ಕೊಟ್ಟಿದ್ದಾರೆ. ಏನಿದು ಸಪ್ತ ಸೋದರಿಯರ ವಿಚಾರ, ಬಾಂಗ್ಲಾಗೆ ಅಷ್ಟೊಂದೆಲ್ಲ ಕೆಪಾಸಿಟಿ ಇದೆಯಾ, ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಪ್ರಪಂಚದಲ್ಲಿ ಕೆಲವೊಂದು ಮನುಷ್ಯ ರೂಪದ ಜೀವಿಗಳಿಗೆ ಕಾಮನ್ ಸೆನ್ಸ್ ಬಹಳ ಕಡಿಮೆ ಇರುತ್ತೆ. ಬ್ರೈನ್ಗೂ ನಾಲಿಗೆಗೂ ಕನೆಕ್ಷನ್ ಕಟ್ಟಾಗಿರುತ್ತೆ. ಯಾವುದನ್ನ ಹೇಳಬೇಕು, ಏನ್ ಮಾಡಬೇಕು ಅನ್ನೋ ವಿವೇಚನೆ ಸಂಪೂರ್ಣವಾಗಿ ಸತ್ತು ಹೋಗಿರುತ್ತೆ. ನಮ್ಮ ದೇಶದಲ್ಲೇ ಇಂಥ ಸಾಕಷ್ಟು ಜಂತುಗಳು ಇರುವಾಗ ಇನ್ನು ಬಿಕಾರಿ ಬಾಂಗ್ಲಾದಲ್ಲಿ ಕೇಳ್ಬೇಕಾ? ಹೆಜ್ಜೆ ಹೆಜ್ಜೆಗೂ ಇಂಥ ಸಂತತಿಗಳು ಸಿಗ್ತಾ ಹೋಗುತ್ತವೆ. ಆ ಪೈಕಿ ಒಂದು ಅಸಹ್ಯ ಸಂತತಿ ನಿನ್ನೆ ಭಾರತದ ವಿರುದ್ಧ ನೀಡಿದ್ದ ಹೇಳಿಕೆ ಗಂಭೀರವಾಗಿ ಯೋಚಿಸುವಂತೆ ಮಾಡಿತು. ಬಾಂಗ್ಲಾದೇಶದ ನ್ಯಾಷನಲ್ ಸಿಟಿಸನ್ ಪಾರ್ಟಿಯ ಹಸ್ನತ್ ಅಬ್ದುಲ್ಲಾ ಅನ್ನೋ ಅಯೋಗ್ಯ ಭಾರತಕ್ಕೆ ವಾರ್ನಿಂಗ್ ಕೊಟ್ಟು ನಮ್ಮನ್ನ ಕೆಣಕೋದಕ್ಕೆ ಬಂದ್ರೆ ಸೆವೆನ್ ಸಿಸ್ಟರ್ಸ್ ಅರ್ಥಾತ್ ಈಶಾನ್ಯ ರಾಜ್ಯಗಳನ್ನ ಬೇರ್ಪಡಿಸ್ತೀವಿ ಅಂತ ಹೇಳಿದ್ದ. ಆ ಅಯೋಗ್ಯನ ಮಾತನ್ನ ಪಕ್ಕಕ್ಕಿಟ್ಟು ವಾಸ್ತವ ನೋಡಿದ್ರೆ ಈಶಾನ್ಯ ರಾಜ್ಯದ ಪರಿಸ್ಥಿತಿ ಹೇಗಿದೆ, ಬಾಂಗ್ಲಾ ಕೆಪಾಸಿಟಿ ಎಷ್ಟಿದೆ ಅನ್ನೋದನ್ನ ಅನಲೈಸ್ ಮಾಡಬೇಕಾಗತ್ತೆ. ಮೊದಲಿಗೆ ಭೌಗೋಳಿಕವಾಗಿ ಹೇಳೋದಾದ್ರೆ ಈಶಾನ್ಯ ದಿಕ್ಕಲ್ಲಿರೋ ರಾಜ್ಯಗಳನ್ನ ದೇಶದ ಒಳಗೆ ಕನೆಕ್ಟ್ ಮಾಡಿರೋ ಪ್ರದೇಶವನ್ನ ಸಿಲಿಗುರಿ ಕಾರಿಡಾರ್ ಅರ್ಥಾತ್ ಚಿಕನ್ಸ್ ನೆಕ್ ಅಂತ ಕರೀತಾರೆ. ಪಶ್ಚಿಮ ಬಂಗಾಳದಲ್ಲಿರೋ ಈ ಪ್ರದೇಶ ಕೇವಲ ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟರ್ ಅಗಲ ಇರೋ ಸಣ್ಣ ದಾರಿಯಂತಿದೆ. ಈ ದಾರಿಯ ಮೂಲಕ ಭಾರತದ ಅಸ್ಮಿತೆಗೆ ಅಪಾಯ ತರಬಹುದು ಅನ್ನೋ ವಿಚಾರ ಬಾಂಗ್ಲಾ, ಇತರೆ ವೈರಿ ರಾಷ್ಟ್ರ ಹಾಗೂ ಭಾರತದ ಒಳಗಿರೋ ಶತ್ರುಗಳಿಗೆ ಗೊತ್ತಿದೆ. ಈಶಾನ್ಯ ರಾಜ್ಯಗಳ ಪೈಕಿ ನಾಲ್ಕು ರಾಜ್ಯಗಳ ಜೊತೆಗೆ ಬಾಂಗ್ಲಾ ಗಡಿಯನ್ನ ಹಂಚಿಕೊಂಡಿದ್ರೆ ಉಳಿದ ಮೂರು ರಾಜ್ಯಗಳು ಇನ್ನೊಂದು ದಿಕ್ಕಲ್ಲಿವೆ. ಈ ಸಿಲಿಗುರಿ ಕಾರಿಡಾರ್ ಕಡೆಗೆ ನೋಡಿದ್ರೆ ಆ ಪ್ರದೇಶ ಮೂರು ದೇಶಗಳ ಜೊತೆಗೆ ಗಡಿ ಹಂಚಿಕೊಳ್ಳುತ್ತೆ. ಒಂದು ಭೂತಾನ್, ಇನ್ನೊಂದು ನೇಪಾಳ, ಹಾಗೆ ಮತ್ತೊಂದು ಬಾಂಗ್ಲಾದೇಶ. ಈ ದೃಷ್ಟಿಯಲ್ಲಿ ಈ ಚಿಕನ್ಸ್ ನೆಕ್ ಅನ್ನೋ ಅತಿ ಚಿಕ್ಕ ಪ್ರದೇಶವನ್ನ ಭಾರತದ ಸ್ಟ್ರಾಟಜಿಕಲ್ ಪಾಯಿಂಟ್ ಅಂತ ಪರಿಗಣಿಸಲಾಗುತ್ತೆ. ಈ ಚಿಕನ್ಸ್ ನೆಕ್ ಜೊತೆಗೆ ಬಾಂಗ್ಲಾ ಕೂಡ ಗಡಿ ಹಂಚಿಕೊಂಡಿದೆ ಅನ್ನೋದನ್ನ ಹೇಳಿದ್ವಿ. ಆದ್ರೆ ಈಶಾನ್ಯ ರಾಜ್ಯಗಳನ್ನ ಸೇರೋದಕ್ಕೆ ಭಾರತ ಬಾಂಗ್ಲಾವನ್ನ ದಾಟಬೇಕಿಲ್ಲ ಅನ್ನೋದು ಇಲ್ಲಿ ಗಮನಿಸಬೇಕಾಗಿರೋ ಅಂಶ. ಆದ್ರಿಂದ ನೇರವಾಗಿ ಈ ಪ್ರದೇಶದಲ್ಲಿ ಬಾಂಗ್ಲಾ ಯಾವ ಕಿತಾಪತಿ ಮಾಡಿದ್ರೂ ಅದು ಡೈರೆಕ್ಟ್ ಮಿಲಿಟರಿ ಆಕ್ಷನ್ಗೆ ಆಹ್ವಾನ ಕೊಟ್ಟಂತಾಗುತ್ತೆ. ಒಂದು ವೇಳೆ ಯಾವುದೋ ಒಂದು ರೂಪದಲ್ಲಿ ಭಾರತಕ್ಕೆ ಬಾಂಗ್ಲಾ ಮಿಲಿಟರಿ ಸವಾಲ್ ಹಾಕೋ ಬಗ್ಗೆ ಯೋಚನೆ ಮಾಡೋದಾದ್ರೂ ಪ್ರಮುಖವಾಗಿ ಒಂದಷ್ಟು ವಿಷಯಗಳನ್ನ ತಿಳ್ಕೊಳ್ಬೇಕಾಗುತ್ತೆ. ಅದೇನಂದ್ರೆ ಭಾರತ ವಿಶ್ವದಲ್ಲೇ ನಾಲ್ಕನೇ ಅತಿದೊಡ್ಡ ಪ್ರಬಲ ಮಿಲಿಟರಿ ಹೊಂದಿರೋ ದೇಶ.
ಅಲ್ಲದೆ ಬಾಂಗ್ಲಾದೇಶ ಸರಿಯಿದ್ದ ಹೊತ್ತಲ್ಲೇ ಅಲ್ಲಿನ ಮಿಲಿಟರಿಗೆ ಎಷ್ಟು ಬಜೆಟ್ ಇಡ್ತಾ ಇದ್ರೋ ಅದಕ್ಕಿಂತ ಹದಿನೇಳು ಪಟ್ಟು ಹೆಚ್ಚು ಮಿಲಿಟರಿ ಬಜೆಟ್ ನಮ್ಮ ದೇಶದಲ್ಲಿದೆ. ಅಲ್ಲದೆ ಇದೇ ವರ್ಷದ ಆರಂಭದಲ್ಲಿ ಈಶಾನ್ಯ ರಾಜ್ಯಗಳ ಬಗ್ಗೆ ಬಾಂಗ್ಲಾ ಕಡೆಯಿಂದ ವಿಧ್ವಂಸಕ ಹೇಳಿಕೆ ಬರ್ತಾ ಇದ್ದ ಹಾಗೆ ಅಲರ್ಟ್ ಆಗಿದ್ದ ಇಂಡಿಯನ್ ಡಿಫೆನ್ಸ್ ಟೀಮ್ ಸಿಲಿಗುರಿ ಕಾರಿಡಾರ್ನಲ್ಲಿ ಸೆಕ್ಯೂರಿಟಿ ಟೈಟ್ ಮಾಡಿದೆ. ಮೂರು ಸಶಸ್ತ್ರ ಪಡೆಗಳು ಚಿಕನ್ಸ್ ನೆಕ್ನಲ್ಲಿ ಕಾವಲಿಗೆ ನಿಂತಿವೆ. ಇದನ್ನ ಎದುರಿಸೋದು ಮಾಧ್ಯಮಗಳ ಮುಂದೆ ಬಂದು ಮೈಕ್ನಲ್ಲಿ ಕೂಗಿದಷ್ಟು ಸುಲಭ ಅಲ್ಲ ಅನ್ನೋದು ವಾಸ್ತವ. ಇನ್ನು ಇಷ್ಟೆಲ್ಲ ಹೇಳೋ ಬದಲಿಗೆ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಭಾರತ ನ್ಯೂಕ್ಲಿಯರ್ ಪವರ್ ಹೊಂದಿರೋ ದೇಶ. ಆತುರಗಾರನಿಗೆ ಬುದ್ಧಿಮಟ್ಟ ಅನ್ನೋ ಹಾಗೆ ಇದ್ಯಾವುದನ್ನು ಯೋಚಿಸದೆ ಬಾಂಗ್ಲಾ ಭಾರತದ ಚಿಕನ್ಸ್ ನೆಕ್ಕೆ ಕಣ್ಣಿಟ್ರು ಭಾರತಕ್ಕೆ ಕೌಂಟರ್ ಅಟ್ಯಾಕ್ ಇನ್ನೂ ಸುಲಭ. ಹೇಗೆ ಭಾರತದಲ್ಲಿ ಚಿಕನ್ಸ್ ನೆಕ್ ಇದೆಯೋ ಅದೇ ರೀತಿ ಬಾಂಗ್ಲಾದಲ್ಲೂ ಕೂಡ ಒಂದು ಚಿಕನ್ಸ್ ನೆಕ್ ಇದೆ. ಈ ಕಡೆ ಬಂಗಾಳ ಹಾಗೂ ಆ ಕಡೆ ಇರೋ ಮೇಘಾಲಯದ ನಡುವೆ ಬಾಂಗ್ಲಾದೇಶದ ಒಂದು ಕಾರಿಡಾರ್ ಇದೆ. ಅದನ್ನ ರಂಗಾಪುರ ಕಾರಿಡಾರ್ ಅರ್ಥಾತ್ ಚಿಕನ್ಸ್ ನೆಕ್ ಅಂತ ಕರೀತಾರೆ. ಅದರ ಅಗಲ ಕೇವಲ ಹತ್ತರಿಂದ ಹದಿನೈದು ಕಿಲೋಮೀಟರ್ ಮಾತ್ರ. ಬಾಂಗ್ಲಾದೇಶಕ್ಕೆ ಈ ಕಾರಿಡಾರ್ ಬಹಳ ಮುಖ್ಯ ಆಗುತ್ತೆ. ಯಾಕಂದ್ರೆ ಉತ್ತರ ಬಾಂಗ್ಲಾದಿಂದ ದಕ್ಷಿಣ ಬಾಂಗ್ಲಾಗೆ ಕನೆಕ್ಷನ್ ಇರೋದೇ ಈ ಕಾರಿಡಾರ್ ಮೂಲಕ. ಇದು ಕಟ್ಟಾಯ್ತು ಅಂದ್ರೆ ಚಿಕನ್ ಹಾಗೂ ನೆಕ್ ಎರಡೂ ಬೇರೆ ಬೇರೆ ಆಗ್ಬಿಡುತ್ತೆ. ಅದರಲ್ಲೂ ಭಾರತದ ಪವರ್ಫುಲ್ ಮಿಲಿಟರಿಗೆ ಬಾಂಗ್ಲಾ ಕೋಳಿಯ ಕುತ್ತಿಗೆ ಹಿಸುಕೋದು ಕಷ್ಟನಾ ಇಲ್ವಾ ಅನ್ನೋದನ್ನ ನೀವೇ ಊಹಿಸ್ಕೊಳ್ಳಿ. ಇನ್ನು ಹಳೆಯ ಒಪ್ಪಂದದ ಪ್ರಕಾರ ಭಾರತದ ರೈಲು ಕೂಡ ಬಾಂಗ್ಲಾ ಮಾರ್ಗವಾಗಿ ಈಶಾನ್ಯ ರಾಜ್ಯಗಳನ್ನ ಕನೆಕ್ಟ್ ಮಾಡುತ್ತೆ. ಇದಕ್ಕೆ ಭಾರತದಿಂದ ಬಾಂಗ್ಲಾಗೆ ದೊಡ್ಡ ಮಟ್ಟದಲ್ಲಿ ರೆವಿನ್ಯೂ ಕೂಡ ಜನರೇಷನ್ ಆಗುತ್ತೆ. ಈಗ ಅವನ್ಯಾರೋ ಅಯೋಗ್ಯ ಹೇಳ್ದ ಅಂತ ಭಾರತವನ್ನ ಟಚ್ ಮಾಡಿದ್ರೆ ತಿಂದಿದ್ದನ್ನ ಜೀರ್ಣಿಸಿಕೊಂಡು ಮತ್ತದನ್ನೇ ತಿಂದು ಬದುಕೋ ಪರಿಸ್ಥಿತಿಗೆ ಬರುತ್ತೆ ಬಾಂಗ್ಲಾದೇಶ. ಇದೆಲ್ಲವನ್ನ ಬಾಂಗ್ಲಾ ಯೋಚನೆ ಮಾಡಿದ್ಯೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಆದ್ರೆ ಇಂಥ ದಿಮಾಕಿನ ಬೆಂಕಿ ಹಚ್ಚೋ ಹೇಳಿಕೆ ಆ ದೇಶದ ಆಂತರಿಕ ರಾಜಕೀಯ ಹೇಳಿಕೆ ಆಗಿರದೆ ಒಂದು ದೇಶಕ್ಕೆ ಬೆದರಿಕೆ ಹಾಕೋ ಯತ್ನ ಅನ್ನೋದು ಕ್ಲಿಯರ್ ಆಗುತ್ತೆ. ಅಲ್ಲದೆ ಈ ರೀತಿಯ ಹೇಳಿಕೆ ಹಿಂದೆ ಚೀನಾ ಅಥವಾ ಪಾಕ್ ಕೈವಾಡ ಇದೆಯಾ ಅನ್ನೋ ಅನುಮಾನಕ್ಕೆ ದಾರಿ ಮಾಡಿಕೊಡೋದು ಕೂಡ ಅಷ್ಟೇ ಸತ್ಯ. ಸದ್ಯದ ಪರಿಸ್ಥಿತಿಯಲ್ಲಿ ಚೀನಾ ಹಾಗೂ ಭಾರತದ ರಾಜತಾಂತ್ರಿಕತೆ ಹಿಂದಿಗಿಂತ ಉತ್ತಮವಾಗಿದೆ ಹಾಗೂ ಪಾಕಿಸ್ತಾನ ಆಲ್ಮೋಸ್ಟ್ ಸತ್ತಿದೆ. ಆದ್ರಿಂದ ಬಾಂಗ್ಲಾ ಏಕಪಕ್ಷೀಯವಾಗಿ ಇಂತಹ ಹೇಳಿಕೆ ಕೊಟ್ಟು ಕೆಣಕೋ ಕೆಲಸ ಮಾಡಿದ್ರೆ ತನ್ನ ಗುಂಡಿಯನ್ನ ತಾನೇ ತೋಡಿಕೊಂಡಂತಾಗುತ್ತೆ. ಕಳೆದ ಹಲವು ಸಮಯದಿಂದ ಭಾರತದ ಚಿಕನ್ಸ್ ನೆಕ್ ಬಗ್ಗೆ ಎಚ್ಚರಿಕೆ ಕೊಡ್ತಾ ಬಂದಿರೋ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾ ಬಾಂಗ್ಲಾದ ಉದ್ದಟತನಕ್ಕೆ ತಿರುಗೇಟು ಕೊಟ್ಟಿದ್ದಾರೆ. ಇಂಥದ್ದೊಂದು ಕನಸನ್ನ ಬಾಂಗ್ಲಾ ಕಾಣೋದಕ್ಕಾದರೂ ಹೇಗೆ ಸಾಧ್ಯ? ಭಾರತ ವಿಶ್ವದಲ್ಲೇ ನಾಲ್ಕನೇ ಅತಿದೊಡ್ಡ ಆರ್ಥಿಕತೆ ಇರೋ ದೇಶ. ಅಲ್ಲದೆ ನಮ್ಮ ಬಳಿ ನ್ಯೂಕ್ಲಿಯರ್ ಪವರ್ ಇದೆ ಅನ್ನೋದು ಜಗತ್ತಿಗೆ ಗೊತ್ತಿದೆ. ಇಂಥ ಹುಚ್ಚುತನದ ಹೇಳಿಕೆ ಕೊಡೋ ಮುನ್ನ ಸ್ವಲ್ಪ ಯೋಚನೆ ಮಾಡ್ಲಿ ಅಂತ ಹೇಳಿದ್ದಾರೆ. ಹಾಗೆ ಮುಂದುವರೆದು ಕಳೆದ ಒಂದು ವರ್ಷದಿಂದ ಬಾಂಗ್ಲಾದಲ್ಲಿ ಇಂಥದ್ದೊಂದು ವಿಚಾರ ನಡೀತಾ ಇದೆ. ಈಶಾನ್ಯ ರಾಜ್ಯಗಳನ್ನ ಭಾರತದಿಂದ ಬೇರ್ಪಡಿಸೋ ಬಗ್ಗೆ ಅವರು ತಮ್ಮ ಯೋಗ್ಯತೆಗೆ ಮೀರಿದ ಮಾತನ್ನ ಆಡ್ತಿದ್ದಾರೆ. ಆದ್ರೆ ಅದನ್ನ ನಾವು ಹಗುರವಾಗಿ ಪರಿಗಣಿಸಬಾರದು. ಅವರಿಗೆ ತೀರಾ ಸಹಾಯ ಮಾಡೋದನ್ನ ಕಮ್ಮಿ ಮಾಡೋ ಮೂಲಕ ಮೊದಲು ಹೊಡೆತವನ್ನ ಕೊಡಬೇಕು ಅಂತ ಹೇಳಿದ್ದಾರೆ.
ಅಂದಹಾಗೆ ಭಾರತದಿಂದ ಯಾಕೆ ಅಕ್ರಮ ಬಾಂಗ್ಲಾ ನಿವಾಸಿಗಳನ್ನ ಓಡಿಸಬೇಕು ಅನ್ನೋದನ್ನ ಕೂಡ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಬಾಂಗ್ಲಾದಿಂದ ನೇರವಾಗಿ ಬಂಗಾಳಕ್ಕೆ ನುಸುಳಿ ಬರ್ತಾ ಇರೋ ಬಾಂಗ್ಲಾ ನಿವಾಸಿಗಳು ಗಡಿ ಜಿಲ್ಲೆಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಬೇರು ಬಿಡ್ತಾ ಇದ್ದಾರೆ. ಇವರ ಸಂಖ್ಯೆ ಜಾಸ್ತಿ ಆಗೋದನ್ನ ಬಾಯಿ ಕಳ್ಕೊಂಡು ನೋಡ್ತಾ ಕೂತ್ರೆ ಅಪಾಯಕ್ಕೆ ಆಹ್ವಾನ ಮಾಡಿಕೊಟ್ಟಂತೆ. ಒಂದು ವೇಳೆ ಸಿಲಿಗುರಿ ಕಾರಿಡಾರ್ನಂತ ಸೂಕ್ಷ್ಮ ಪ್ರದೇಶಗಳಲ್ಲಿ ಇವರ ಸಂಖ್ಯೆ ಜಾಸ್ತಿ ಆಯ್ತು ಅಂದ್ರೆ ಇವರೆಲ್ಲ ಸೇರ್ಕೊಂಡು ಪ್ರತ್ಯೇಕ ದೇಶದ ಬಗ್ಗೆ ಗಲಾಟೆ ಶುರು ಮಾಡ್ತಾರೆ. ಬಂಗಾಳದ ಒಳಗೆ ಇಂಥ ಪ್ರಯತ್ನಗಳು ನಡೆದಿವೆ ಅನ್ನೋದನ್ನ ಖುದ್ದು ಕಾಂಗ್ರೆಸ್ ನಾಯಕ ಹಾಗೂ ಮಾಜಿ ವಿಪಕ್ಷ ನಾಯಕ ಅಧೀರ್ ರಂಜನ್ ಚೌಧರಿ ಕೂಡ ಹೇಳಿದ್ರು. ಇದೇ ಕಾರಣಕ್ಕೆ ಅಕ್ರಮ ನಿವಾಸಿಗಳನ್ನ ಓಡಿಸೋದಕ್ಕೆ ಸರ್ಕಾರ ವಿವಿಧ ಕ್ರಮಗಳನ್ನ ಕೈಗೊಂಡ್ರು ಒಂದಲ್ಲ ಒಂದು ರೀತಿಯಲ್ಲಿ ಅದಕ್ಕೆ ಅಡ್ಡಿಪಡಿಸೋ ಕೆಲಸ ಆಗ್ತಾ ಇದೆ. ಇನ್ನು ಇಂಥ ಪ್ರಯತ್ನಗಳು ಹಾಗೂ ಹೇಳಿಕೆಗಳು ಬಂದ ಬಳಿಕ ಭಾರತ ಕೈಕಟ್ಟಿ ಕುಳಿತಿಲ್ಲ. ಕೇಂದ್ರದ ಕಡೆಯಿಂದ ಮಹತ್ವದ ನಿಲುವೊಂದನ್ನ ತೆಗೆದುಕೊಳ್ಳಲಾಗಿದೆ. ಭಾರತ ಸರ್ಕಾರದ ಕಡೆಯಿಂದ ಬಾಂಗ್ಲಾಗೆ ಸಮನ್ಸ್ ಕಳಿಸಲಾಗಿದ್ದು, ನಿಮ್ಮ ಸರ್ಕಾರ ಉಭಯ ರಾಷ್ಟ್ರಗಳ ಬಾಂಧವ್ಯ ಕಾಪಾಡಿಕೊಳ್ಳುವಲ್ಲಿ ಪದೇ ಪದೇ ಸೋಲ್ತಾ ಇದೆ, ಇಂಥ ಹೇಳಿಕೆಗಳು ಬಾರದಂತೆ ನೋಡ್ಕೊಳ್ಳಿ ಅಂತ ಎಚ್ಚರಿಕೆಯ ಸಂದೇಶವನ್ನ ರವಾನೆ ಮಾಡಿದೆ. ಅಲ್ಲದೆ ಢಾಕಾದಲ್ಲಿರೋ ಭಾರತೀಯ ವೀಸಾ ಸೆಂಟರ್ ಅನ್ನ ಕ್ಲೋಸ್ ಮಾಡಲಾಗಿದೆ. ನಾವಾಗ್ಲೇ ಹೇಳಿದ ಹಾಗೆ ಕೆಲವರಿಗೆ ತಮ್ಮ ಯೋಗ್ಯತೆ ಬಗ್ಗೆ ಗೊತ್ತಿಲ್ಲದೆ ಅಗತ್ಯಕ್ಕಿಂತ ಜಾಸ್ತಿ ಮಾತಾಡ್ತಾರೆ ಅನ್ನೋದು. ಅಕ್ರಮವಾಗಿ ಬರುವವರನ್ನ ಬಿಟ್ಟು ಬಾಂಗ್ಲಾದಿಂದ ಭಾರತಕ್ಕೆ ಲೀಗಲ್ ಆಗಿ ಬರ್ತಾ ಇದ್ದವರ ಪೈಕಿ ಹೆಚ್ಚಿನವರು ಬರ್ತಾ ಇದ್ದಿದ್ದೇ ವೈದ್ಯಕೀಯ ಹಾಗೂ ಶಿಕ್ಷಣದ ಸಲುವಾಗಿ. ಹೀಗೆ ಉದ್ದಟತನ ಮುಂದುವರೆದ್ರೆ ಎಲ್ಲವನ್ನೂ ಬಂದ್ ಮಾಡೋ ಪರಿಸ್ಥಿತಿಯನ್ನ ತಂದುಕೊಳ್ತಾರೆ. ತಾವೇ ಎಲ್ಲವನ್ನ ಸಂಭಾಳಿಸುವಷ್ಟು ಪವರ್ಫುಲ್ ದೇಶವೂ ಅಲ್ಲ, ಬೇರೆಯವರು ಸಹಾಯ ಮಾಡಿದ್ರೆ ಅವರಿಗೆ ಲಾಯಲ್ ಆಗಿ ಇರೋದಕ್ಕೂ ಗೊತ್ತಿಲ್ಲ, ದೇಶದ ಬಗ್ಗೆ ಒಂದು ವಿಷನ್ ಕೂಡ ಇಲ್ಲ. ಇದು ಅವನತಿಯ ಹಾದಿಯಲ್ಲದೆ ಇನ್ನೇನು ಅನ್ನೋದು ಕೂಡ ವಾಸ್ತವ. ಅಲ್ಲದೆ ಭಾರತದ ರಾಜಕೀಯ ಇತಿಹಾಸವನ್ನ ಕೆದಕಿದ್ರೆ ಈಶಾನ್ಯ ರಾಜ್ಯಗಳ ಬಗ್ಗೆ ಅಸಡ್ಡೆ ಮಾತುಗಳು ಬಂದಿದ್ವು ಅನ್ನೋದು ಕೂಡ ಕಾಣಿಸುತ್ತೆ. ಆದ್ರೆ ಒಂದಂತೂ ಸತ್ಯ, ನಮ್ಮ ದೇಶದ ಜಾಗಗಳನ್ನ ಬಿಟ್ಟುಕೊಟ್ರೆ ಅಥವಾ ಯಾರಾದ್ರೂ ಕಿತ್ತುಕೊಂಡು ಹೋಗ್ತೀನಿ ಅಂದಾಗ ಕೈ ಕಟ್ಟಿ ಕೂತ್ರೆ ಅದು ನಮ್ಮ ದೇಶದ ಅಸ್ತಿತ್ವ ನಾಶಕ್ಕೆ ನಾಂದಿ ಹಾಡಿದಂತೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.